ಹಾಯ್ ಹಲೋ ಸ್ನೇಹಿತರೆ, ಹೇಗಿದ್ದೀರಾ? ನನ್ನ ಹೊಸ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಬನ್ನಿ ಫ್ರೆಂಡ್ಸ್, ನಾನು ಒಂದು ಸಣ್ಣ ಒಂದು ವೀಡಿಯೋಸ್ ಅಂದರೆ ನಮ್ಮದಿಲ್ಲಿ ಫಾರ್ಮ್ ಹೌಸ್ಗೆ ಹೋಗಿ ಕಳೆದ ನಮ್ಮ ಸುಂದರ ಕ್ಷಣಗಳನ್ನು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತಾ ಇದ್ದೇನೆ. ಇದುವೇ ಮೊಯ್ನಾಬಾದಲ್ಲಿರುವ ಫಾರ್ಮ್ house. ಅಲ್ಲಿಗೆ ಹೋಗುದಂದರೆ ನಿಮ್ಮ ಮನೆಯಿಂದಂತೂ ತುಂಬಾ ದೂರ ಉಂಟು, ಒಂದು ಗಂಟೆ ಟೈಮ್ ಅಂತೂ ಆಗ್ತದೆ. ಟ್ರಾಫಿಕ್ ಜಾಮ್ ಜಾಸ್ತಿ ಇದ್ದರೆ ಇನ್ನೂ ಸೊ ಹೊತ್ತು ಬೇಕಾಗ್ತದೆ. ಸ್ವಲ್ಪ ಆಚೆಗಡೆ ಹೋದ್ಮೇಲೆ ಈ ಥರ ರೋಡೆಲ್ಲ ಸಿಗ್ತದೆ. ಅಲ್ಲಿಂದಂತೂ ತುಂಬಾ ಈಸಿಯಾಗಿ ಅಲ್ಲಿಗೆ ತಲುಪ್ಬೋದು. ಮಾತ್ರ ಇಲ್ಲಿಂದ ಸ್ವಲ್ಪ ಹೋಗಬೇಕಾದ್ರೆ ಅಲ್ಲಿ ಎಲ್ಲ ಟ್ರಾಫಿಕ್ ಜಾಮ್ ಇರೋದ್ರಿಂದ ತುಂಬಾ ಕಷ್ಟ ಆಗ್ತದೆ. ಇದುವೇ ನೋಡಿ ಮೊಯ್ನಾಬಾದಲ್ಲಿರುವ ಫಾರ್ಮ್ house. ಇಷ್ಟು ಸುಂದರವಾದ ಫಾರ್ಮ್ house ಫ್ರೆಂಡ್ಸ್ ಇದು. ಇಲ್ಲಿಗೆ ಇದು ಹಾಲಿಡೇಸಲ್ಲಿ ಎಲ್ಲ ಟೈಮ್ ಸ್ಪೆಂಡ್ ಮಾಡಲಿಕ್ಕೆ ಎಲ್ಲ ಫ್ಯಾಮಿಲಿ ಜೊತೆನೂ ಬರ್ತಾರೆ. ಅಂದರೆ ಈ ಫಾರ್ಮ್ house ಹೆಸರು G S K farm house ಅಂತ. ಇಷ್ಟು ಒಂದು ಖರ್ಚು ಮಾಡಿ ಇಲ್ಲಿ ಫಾರ್ಮ್ house ಮಾಡಿದ್ದಾರೆ. ತುಂಬ ಒಂದು ಸುಂದರವಾಗಿ ಮಾಡಿದ್ದಾರೆ. ಅಂದರೆ ಎಲ್ಲ ಸ್ಪೆಷಾಲಿಟಿ ಕೂಡ ಉಂಟು ಇಲ್ಲಿ. ನಿಮಗೆ ಮಕ್ಕಳಿಗೆ ಆಟ ಆಡಲಿಕ್ಕೆ ಉಯ್ಯಾಲೆ, ಸ್ವಿಮ್ಮಿಂಗ್ ಪೂಲ್ ಎಲ್ಲನೂ ಉಂಟು ಇಲ್ಲಿ. ಅದು ಪರ್ ಡೇ ಎಷ್ಟು ಅಂತ ಅದು ಕರೆಕ್ಟಾಗಿ ಗೊತ್ತಿಲ್ಲ ನಮಗೆ. ಸ್ವಲ್ಪ ಇಲ್ಲಿ ಕೆಲಸ ಇದ್ದಿದ್ದರಿಂದ ಇಲ್ಲಿಗೆ ಬಂದಿದ್ದು. ನಮ್ಮದು ಸ್ವಲ್ಪ ಅಂದರೆ ಸ್ವಲ್ಪ ಕೆಲಸ ಇತ್ತು, ಅಂದರೆ ಸ್ವಲ್ಪ ಕ್ಯಾಮ್ರಾದ್ದು ಎಲ್ಲ ಕೆಲಸ ಇದ್ದಿದ್ದರಿಂದ ಈ ಕಡೆ ಬಂದಿದ್ದರಿಂದ ಈ ಸ್ವಲ್ಪ ವಿಡಿಯೋವನ್ನು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತಾ ಇದ್ದೇನೆ. ಈ ಫಾರ್ಮ್ house ಎಲ್ಲ ಟೈಮ್ ಕಳೆಯುವುದಂದರೆ ತುಂಬ ಒಂದು ಸುಂದರ ಕ್ಷಣ. ಅಂದರೆ ಏನಾದರೂ ಮನಸ್ಸಿಗೆ ಬೇಜಾರೆಲ್ಲ ಆಗಿದ್ದರೆ ತುಂಬ ಜನರು ಈ ಥರ ಪ್ಲೇಸಲ್ಲಿ ಬಂದು ಕೂತ್ಕೊಂಡು ಅವರ ಮನಸ್ಸಿಗೆ ನೆಮ್ಮದಿ ಸಿಗೋ ತನಕ ಎಂಜಾಯ್ ಮಾಡ್ಕೋತಾರೆ. ಅದೇ ಥರ ಇಲ್ಲಿ ಕೂಡ ಎಲ್ಲ ಗ್ರೀನರಿ ಸೀನ್ ಇದ್ರಿಂದ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಎಷ್ಟು ಸುಂದರವಾಗಿದೆ ಅಂದರೆ ಇಲ್ಲಿ ಅದು ಒಂದು ಸೈಲೆಂಟ್ ಪ್ಲೇಸ್ ಒಂದು ತುಂಬಾ ಚೆನ್ನಾಗಿದೆ. ಇಲ್ಲಿ ಸ್ವಿಮ್ಮಿಂಗ್ ಪೂಲ್ ಕೂಡ ಉಂಟು ಈ ಸೈಡಲ್ಲಿ. ನೋಡಿ ಫ್ರೆಂಡ್ಸ್, ಇದೇ ಥರ ಯಾರಾದರೂ ನೋಡಿ ಮಕ್ಕಳಿಗೆಲ್ಲ ಈ ಥರ ಒಂದು ತುಂಬಾ ಸೈಲೆಂಟ್ ಪ್ಲೇಸ್ ಬೇಕು, ಒಂದು ತುಂಬ ಚೆನ್ನಾಗಿ ಆಟ ಆಡಬೇಕು ಈ ಥರ ಎಲ್ಲಿದ್ದರೆ ಈ ಥರ ಫಾರ್ಮ್ ಹೌಸ್ಗೆ ನಾವು ಹಾಲಿಡೇಸಲ್ಲೆಲ್ಲ ಭೇಟಿ ಕೊಟ್ಟರೆ ತುಂಬಾ ಎಂಜಾಯ್ ಮಾಡ್ಕೋತಾರೆ ಮಕ್ಕಳು. ಮನೆ ಒಳಗಡೆ ಇದ್ದು ಈ ಪೇಟೆ ಕಡೆ ಇದ್ದು ಎಲ್ಲ ಮಕ್ಕಳಿಗೇನು ಈ ಥರ ಎಂಜಾಯ್ ಮಾಡೋದು ಸಿಕ್ಕೋದಿಲ್ಲ. ಈ ಥರ ಎಲ್ಲಿಗಾದರೂ ಹೋದರೆ ಮಕ್ಕಳು ಕೂಡ ತುಂಬಾ ಎಂಜಾಯ್ ಮಾಡ್ತಾರೆ. ನೋಡಿ ಫ್ರೆಂಡ್ಸ್, ತುಂಬಾ ದೊಡ್ಡ ತುಂಬಾ ಜಾಗದಲ್ಲಿ ಮಾಡಿದಂತಹ ಈ ಫಾರ್ಮ್ house ತುಂಬಾ ದೊಡ್ಡದಿದೆ. ಇಲ್ಲಿ ಎಲ್ಲ ತುಂಬಾ ಮೇಂಟೆನೆನ್ಸ್ ಎಲ್ಲ ತುಂಬ ಉಂಟು. ಆದರೆ ಇಲ್ಲಿ ಅದು ಕೆಲಸ ಸ್ವಲ್ಪ ಕಂಪ್ಲೀಟ್ ಆಗಲಿಕ್ಕೆ ಬಾಕಿ ಉಂಟು. ಅಂದರೆ ಆ ಸೈಡಲ್ಲಿ ಎಲ್ಲ ಆಗಿದೆ, ಇಲ್ಲಿ ಸ್ವಲ್ಪ ಬಾಕಿ ಉಂಟು ಅಷ್ಟೇ. ಈ ಸೈಡಲ್ಲಿ ಅಂತೂ ಫ್ರೆಂಡ್ಸ್ ಫಸ್ಟಿಗೆ ಮೊದಲನೇ ಒಂದು ಐದಾರು ತಿಂಗಳು ಮುಂಚೆ ಇಲ್ಲಿ ಹೋಗುವ ರೋಡಲ್ಲಿ ಎಲ್ಲ ಯಾರು ಕೂಡ ರಾತ್ರಿ ಹೊತ್ತಲ್ಲಿ ಹೋಗ್ತಾ ಇರಲಿಲ್ಲ ಈ ಕಡೆಯಲ್ಲಿ, ಅಂದರೆ ಇಲ್ಲಿಗೆ ಬರುವ ರೋಡಲ್ಲಿ ಎಲ್ಲ. ಯಾಕಂದರೆ ಇಲ್ಲಿ ಟೈಗರ್ ಉಂಟಂತ ಪ್ರಚಾರ ಮಾಡಿದರು ಜನರೆಲ್ಲ.
ಅಂದರೆ ಈ ಒಂಥರ ಕಾಡು ಥರ ಉಂಟು ಪ್ಲೇಸ್. ಆ ರೋಡಲ್ಲೆಲ್ಲ ರಾತ್ರಿ ಹೊತ್ತು ಹೋಗೋದು ಡೇಂಜರು ಅಂತ, ಅದಕ್ಕೆ ಯಾರು ಕೂಡ ರಾತ್ರಿ ಹೊತ್ತಲ್ಲಿ ಆ ರೋಡಲ್ಲಿ ಚಲಿಸ್ತಾ ಇರಲಿಲ್ಲ. ದಿನ ಕಳೆದಂತೆ ಎಲ್ಲ ಆ ವಿಷಯವನ್ನು ಜನರು ಮರೆತೇ ಬಿಟ್ರು. ಈಗ ಅಂತೂ ಮುಂಚಿನಂತೆಯೇ ಎಲ್ಲರೂ ಚಲಿಸ್ತಾ ಇದ್ದಾರೆ, ರಾತ್ರಿ ಹೊತ್ತು ಅಂತನೂ ಇಲ್ಲ. ಈಗ ನಾವಲ್ಲಿಂದ ಬರುವಾಗ ಕೂಡ ಒಂದು ಗಂಟೆ ಆಗಿದೆ. ಮೊದಲೆಲ್ಲ ಆ ಥರ ಪ್ರಚಾರ ಆದಾಗಂತೂ ಫ್ರೆಂಡ್ಸ್ ಎಂಟು ಗಂಟೆ ಮೇಲೆ ಯಾರು ಕೂಡ ಆ ದಾರಿಯಲ್ಲಿ ಪ್ರಯಾಣಿಸ್ತಾನೆ ಇರ್ತಿರ್ಲಿಲ್ಲ. ಇದು ಎಲ್ಲ ಇಲ್ಲಿಯೂ ಏನೋ ಎಲ್ಲ ಉಂಟು, ಇನ್ನು ಕೂಡ ಕಂಪ್ಲೀಟ್ ಮಾಡಲಿಕ್ಕೆ ಏನೋ ಇವ್ರದ್ದು ಕೆಲಸ ಬಾಕಿ ಉಂಟು ಇಲ್ಲಿ ಕೂಡ. ನಮಗೂ ಕೂಡ ಅಲ್ಲಿ ಹೋಗಿ ಬಂದ ಮೇಲೆ ಅಂತೂ ಇಷ್ಟು ಒಂದು ನಮ್ಮ ಊರಿನದ್ದು ನೆನಪಾಯಿತು ಫ್ರೆಂಡ್ಸ್. ಅಂದರೆ ನಮ್ಮದೆಲ್ಲ ಊರಲ್ಲಿ ಎಲ್ಲ ಈ ಥರ ಎಲ್ಲ ಮಾಮೂಲು ಇರುವುದು, ಊರಿಗೆ ಹೋದ ಥರ ಆಗ್ತದೆ. ನಾವು ಕರ್ನಾಟಕ ಪ್ಲೇಸನ್ನು ತಿರುಗಿ ಬಂದ ಥರ. ಈ ರೋಡಲ್ಲಿ ಎಲ್ಲ ಹೋಗುವಾಗ ನಮ್ಮ ಉಡುಪಿ ಮ್ಯಾಂಗ್ಳೂರ್ ಆ ಕಡೆ ಹೋದ ಥರ ಆಗ್ತದೆ ಫ್ರೆಂಡ್ಸ್. ಎಷ್ಟು ಸುಂದರವಾಗಿದೆ ಇಲ್ಲಿಯದ್ದೆಲ್ಲ ಪ್ಲೇಸ್ ನೋಡಿ ಫ್ರೆಂಡ್ಸ್. ನೀವು ನನ್ನ ಚಾನಲ್ಗೆ ಫಸ್ಟ್ ಸಲ ಬಂದಿದ್ದೀರಾದರೆ ನನ್ನ ಚಾನಲನ್ನು ಇಷ್ಟರವರೆಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಒಂದು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್ ಪ್ಲೀಸ್. ಹಾಗೂ ನೀವು ಸಪೋರ್ಟ್ ಮಾಡಿ ಹಾಗೂ ಕಮೆಂಟ್ ಮಾಡಿ ತಿಳಿಸಿ ನನ್ನ ಈ ವಿಡಿಯೋಸ್ ನಿಮಗೆ ಹೇಗನಿಸಿತು ಅಂತ. ಹಾಗೂ ಒಂದು ಲೈಕ್ ಕೂಡ ಕೊಡಿ. ಅಂದರೆ ನಂದು ಮೊದಲೊಂದು ಚಾನೆಲ್ ಇತ್ತು ಟಕ್ಕುಚ್ ಖಾದರ್ ಅಂತ, ಜೋ ಅದು ಸದ್ಯಕ್ಕೆ ಅಲ್ಲಿಗೆ ಉಂಟು, ನಿಲ್ಲಿಸಲಿಲ್ಲ ಚಾನಲನ್ನು, ಹಾಕ್ತಾ ಇರ್ತೇನೆ. ಆದರೂ ಅದರಲ್ಲಿ ಸ್ವಲ್ಪ ನನಗೆ ಗ್ರೋ ಆಗಲಿಕ್ಕೆ ಟೈಮ್ ಆಯಿತು ಫ್ರೆಂಡ್ಸ್. ಅದಕ್ಕೋಸ್ಕರ ನಾನು ಈ ಹೊಸ ಚಾನಲನ್ನು ಓಪನ್ ಮಾಡಿದ್ದೇನೆ. ಇದರಲ್ಲಿ ಆದರೂ ಏನಾದರೂ ಬೇಗ ಇಂಪ್ರೂವ್ಮೆಂಟ್ ಸಿಗ್ತದಾ ಅಂತ ನೋಡೋಣ ಏನಾದರೂ ಅಂತ. ಅದಕ್ಕೆಲ್ಲ ನಿಮ್ಮ ಸಪೋರ್ಟ್ ಬೇಕು ಫ್ರೆಂಡ್ಸ್. ಅದಕ್ಕೋಸ್ಕರ ನಿಮ್ಮಲ್ಲಿ ಆದಷ್ಟು ನೀವು ನನಗೆ ಸಪೋರ್ಟ್ ಮಾಡಿ. ಇದರಲ್ಲಿ ಖಾಲಿ ಕನ್ನಡದಲ್ಲೇ ವೀಡಿಯೋ, ನಾನು ಅದರಲ್ಲಿ ಆದರೂ ಹಿಂದಿಯಲ್ಲಿ ಎಲ್ಲ ಹಾಕ್ತಾ ಇದ್ದೆ. ಇದು ನೋಡಿ ಫ್ರೆಂಡ್ಸ್, ರಾತ್ರಿ ಬರ್ತಾ ಬರ್ತಾ ಅಲ್ಲಿ ಡಿನ್ನರದ್ದು ಡಿನ್ನರ್ಗೆ ಕೂಡ ಡಿನ್ನರ್ ರಾತ್ರಿ ಹೊರಗೇನೆ, ಅಂದರೆ ತುಂಬ ಲೇಟಾಗಿತ್ತು, ಹಸಿವು ಕೂಡ ತುಂಬಾ ಆಗ್ತಾಯಿತ್ತು. ಒಂದು ದಾಬಾ ದಾಬಾ ಟೈಪಲ್ಲಿತ್ತು, ಅಲ್ಲಿಗೆ ಹೋಗಿ ನಾವು ತಗೊಂಡಿದ್ದು ಇಲ್ಲಿ ರೋಟಿ ಹಾಗೂ ಈ ಕರೀಸ್ ತುಂಬಾ ಟೇಸ್ಟ್ ಇತ್ತು ಫ್ರೆಂಡ್ಸ್. ಚಿಕನ್ ಕರಿ ಇತ್ತು ಇದು, ಹಾಗೂ dal tadka ಎಲ್ಲ ತುಂಬ ಟೇಸ್ಟಾಗಿತ್ತು ಈ ದಾಬಾದಲ್ಲಿ ಕೂಡ. ಒಮ್ಮೊಮ್ಮೆ ಯಾವಾಗಾದ್ರೂ ಫ್ರೆಂಡ್ಸ್ ಈ ಥರ ಪ್ಲೇಸ್ಗೆಲ್ಲ ಹೋದರೆ ಉಂಟಲ್ವಾ, ಮನಸ್ಸಿಗೆಲ್ಲ ನೆಮ್ಮದಿ ಸಿಗ್ತದೆ. ಬೇರೆ ಅಲ್ಲಿಗೆ ಇಲ್ಲಿಗೆ ಮಾಲ್ ಆ ಥರ ಹೋಗೋದಕ್ಕಿಂತ ಈ ಥರ ಎಲ್ಲ ಪ್ಲೇಸ್ ಗ್ರೀನರಿ ಸೀನಲ್ಲಿ ಮಕ್ಕಳನ್ನೆಲ್ಲ ನಾವು ಕರ್ಕೊಂಡು ಹೋದರೆ ಮಕ್ಕಳು ಖುಷಿ ಆಗ್ತಾರೆ, ಅವರಿಗೂ ಒಂದು ಫ್ರೆಶ್ ಆದ ಆಕ್ಸಿಜನ್ ಸಿಗ್ತದೆ ಮಕ್ಕಳಿಗೂ ಕೂಡ. ಅದರಿಂದ ಮಕ್ಕಳಿಗೂ ತುಂಬ ಖುಷಿ ಆಗ್ತದೆ. ನೋಡಿ ಫ್ರೆಂಡ್ಸ್, ಇದು ಕೂಡ ರಾತ್ರಿದು ನಮ್ಮ ಡಿನ್ನರ್ ಕೂಡ ತುಂಬ ಟೇಸ್ಟ್ ಆಗಿತ್ತು. ಜೀರಾ ರೈಸ್, dal tadka ಹಾಗೂ ಚಿಕನ್ ಗ್ರೇವಿಯನ್ನು ತಗೊಂಡಿದ್ವಿ. Okay, bye bye friends.